ದೊಡ್ಡವ್ರು ಹೇಳ್ತಾರೆ ಹಿಂಗೆ ಆಡು ಹಿಂಗೆ ಮಾಡು ಅಂತ. ನಾವು ಭಾಳ ಮಂದಿ ದೊಡ್ಡವ್ರ ಮಾತು ಕೇಳೋದಿಲ್ಲ ನಾವು. ಏ ಹೇಳ್ತಿರ್ತಾರೆ, ವಯಸ್ಸಾದ್ಮೇಲೆ ಹೇಳೋದು ಹಂಗೆ ಹೇಳ್ತಿರ್ತಾರೆ ಅವ್ರು. ಹಂಗೆ ಅನ್ಬೇಡ್ರಿ. ಯಾವಾಗಲೂ ದೊಡ್ಡವ್ರು ಹೇಳಿದಕ್ಕೊಂದು ಅರ್ಥದ. ಅರ್ಥ ಆಗ್ಲಿಲ್ಲ ಅಂದ್ರೆ ಜೀವನ ಹಾದಿ ತಪ್ತದೆ. ನೀವು ಕಟ್ಟಿರ್ಬೇಕಾದ್ರೆ ಹೆಂಗ್ ಮಾಡ್ಬೇಕು? ಒಂದು ಆನೆಸ್ಟಿ ಅಂತ ಒಂದು ವ್ಯಾಲ್ಯೂ ಅದಪ್ಪ. ತಾಳ್ಮೆ ಒಂದು ವ್ಯಾಲ್ಯೂ ಅಂತ ಹೇಳಿದೆ. ಇನ್ನೊಂದು ಆನೆಸ್ಟಿ, ಪ್ರಾಮಾಣಿಕತೆ. ಮೋಸ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಕೆಲವೊಂದ್ಸಲ ಅನಿಸ್ತದೆ ಶಾರ್ಟ್ಕಟ್ ಅಂತ ಕೆಲವು ಅಂತಾರೆ, ಈಗ ಇಲ್ರಿ ಸರ ಬಿಸ್ನೆಸ್ನ ಮೋಸ ಮಾಡಿದ್ರೆ ಲಾಭ ಅಂತಾರೆ. ಹಂಗಿಲ್ಲ ಅದೀಗ, ತಪ್ಪು ತಿಳ್ಕೊಬೇಡ್ರಿ ನೀವು. Only honesty will pay at the end. Dishonest people will find their way out elsewhere. ನೀವು ಸರ್ ಸಿ ವಿ ರಾಮನ್ ಹೆಸರು ಕೇಳಿರಿಲ್ಲ? ಕೇಳಿರ್ಬೇಕು, ಖಂಡಿತ ಕೇಳಿರ್ಬೇಕು. ಸರ್ ಸಿ ವಿ ರಾಮನನ್ ಎರಡು ವರ್ಷ ಎರಡು ಸಲ ನೋಡೋ ಭಾಗ್ಯ ಇತ್ತು. ನಾವು ಜೆ ಎಸ್ ಎಸ್ ಕಾಲೇಜ್ನ ಫೈನಲ್ ಬಿ ಎಸ್ ಸಿ ಇದ್ದಾಗ ತೀರ್ಕೊಂಡ್ರು ಅವ್ರು. ನಮ್ಮ V G Kulkarni sir principal ಅವಾಗ ಬಂದು ಏನು ಹೇಳಿದ್ರು ಗೊತ್ತೇನು? Have a sad news to give. Final B S C ಹುಡುಗರು ನಾವು ಒಂದು ಕೆಟ್ಟ ಸುದ್ದಿ ಹೇಳ್ಬೇಕಪ್ಪ ನಾವು, ರಾಮನ್ ತೀರ್ಕೊಂಡ್ರಂತ ಇವತ್ತ ಸರ್ಕಾರದವ್ರು ರಜಾ ಡಿಕ್ಲೇರ್ ಮಾಡ್ಯಾರ. But I have decided to take one class extra today. Raman ಹೆಸರಲ್ಲೇ ರಜಾ ತಗೋಬಾರದು ಅಂತ ಹೇಳಿ ಒಂದು ಕ್ಲಾಸ್ ಎಕ್ಸ್ಟ್ರಾ ಮಾಡಿದ್ರು ಕುಲಕರ್ಣಿ ಸರ್, ನೆನಪದ ನಂಗೆ ಅವತ್ತು. ಇದು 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 ನಾವು ಯಾರ್ಯಾರು ಹೆಸರಲ್ಲೇ ರಜಾ ತಗೋತೀವಿ, ರಾಮನ್ ತೀರ್ಕೊಂಡಾಗ ಬಹುಶಃ ನನಗನ್ಸೋ ಮಟ್ಟಿಗೆ ಕರ್ನಾಟಕದಾಗ ಅದೊಂದೇ ಸಂಸ್ಥೆ ಹೆಚ್ಚಿಗೆ ಕೆಲಸ ಮಾಡಿದ್ದು. ಆ ರಾಮನ್ನು ರಿಟೈರ್ ಆಗಿ ಬೆಂಗಳೂರಾಗ ಮೇಕರಿ ಸರ್ಕಲ್ ಹತ್ರ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಂತ ಶುರು ಮಾಡ್ತಿದ್ರು. ಶುರು ಮಾಡಿದಾಗ ಸೈಂಟಿಸ್ಟ್ ಬೇಕಲ್ಲ ಜೋಡಿ ಕೆಲಸ ಮಾಡ್ಲಿಕ್ಕೆ, ಪೇಪರ್ನ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಯಾರಾದ್ರೂ ಹುಡುಗರು ಹುಡುಗಿಯರು ಸೈಂಟಿಸ್ಟ್ ಕೆಲಸ ಮಾಡ್ತಿದ್ರು ಬರ್ರಿ. ಯಾಕೆ ಬಿಡ್ತಾರ್ರಿ ಮಂದಿ? ರಾಮನ್ ಜೋಡಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ ಅಂದ್ರೆ ಸಾವಿರಾರು ಮಂದಿ ಅಪ್ಲೈ ಹಾಕಿದ್ರು, ಸೆಲೆಕ್ಷನ್ ಮಾಡಿದ್ರು, ಫಸ್ಟ್ ರೌಂಡ್ ಸೆಲೆಕ್ಷನ್ ಎಲ್ಲ ಮಾಡಿ ಕಡಿಕೆ ಐದು ಮಂದಿ ನಾರಿಸಿದ್ರು. ಮೂರು ಪೋಸ್ಟ್ ಇದ್ದು ಐದು ಮಂದಿ ನಾರಿಸಿದ್ರು. ಅದನ್ನ ರಾಮನ್ನೇ ಇಂಟರ್ವ್ಯೂ ಮಾಡ್ಬೇಕು, ಫೈನಲ್ ಇಂಟರ್ವ್ಯೂ. ಐದು ಹುಡುಗರಿಗೆ ಭಾರಿ ಖುಷಿ ಆಯ್ತು. ನಮ್ಗೆ ನೌಕರಿ ಸಿಗದಿದ್ರು ಅಡ್ಡಿ ಇಲ್ರಿ, ರಾಮನ್ ಜೋಡಿ ಮಾತಾಡ್ಲಿಕ್ಕೆ ಅವಕಾಶ ಅದಲ್ಲ, one to one interview. Raman interview ಮಾಡಿದ್ರು, ಮೂರು ಜನ ಸೆಲೆಕ್ಟ್ ಮಾಡಿದ್ರು, ಇನ್ನಿಬ್ರು ಆಗ್ಲಿಲ್ಲ. ಆಫೀಸ್ಗೆ ಅವ್ರು ಟಿ ಎ ಡಿ ಎ ಕೊಟ್ಟು ಕಳಿಸ್ರಪ್ಪ, ಅವ್ರ ಪ್ರವಾಸ ಭತ್ತೆ ಕೊಡ್ಬೇಕಲ್ಲ, ಕೊಟ್ಟು ಕಳಿಸ್ರಿ ಅಂತ ಹೇಳಿದ್ರು. ಸಂಜೆ ಮುಂದೆ ರಾಮನ್ ತಮ್ಮ ಮನೆಗೆ ಹೊಂಟಾರ. ಅವ್ರ ಸ್ಟೈಲ್ ನಿಮ್ಗೆ ಗೊತ್ತಿರ್ಬೇಕು, ಪೇಟ, ಕ್ಲೋಸ್ ಕಾಲರ್ ಕೋಟು, ಹಿಂದ್ ಕೈ ಕಟ್ಕೊಂಡು ನಿಧಾನಕ್ಕೆ ಹೊಂಟಾರ ಹಿಂಗೆ ಆಫೀಸ್ ಮುಂದೆ. ಹಿಂಗೆ ನೋಡಿದಾಗ ಕಣ್ಣಂಚಿದಾಗ ಒಬ್ಬ ಮನುಷ್ಯ ನಿಂತಂಗೆ ಕಾಣಿಸ್ತು, ರಸ್ತೆ ಮಗ್ಗಲ್ ನಿಂತಾನ ಹುಡುಗ. ಹಿಂಗೆ ನೋಡಿದ್ರು, ಓ ಈ ಹುಡುಗ ಮುಂಜಾನೆ ಇಂಟರ್ವ್ಯೂ ಬಂದಿದ್ದ, ಅವ್ನ ಸೆಲೆಕ್ಷನ್ ಆಗಿಲ್ಲ, ಬಹುತೇಕ ಕೇಳಿಗೆ ಬಂದಾನಮ್ಮ, ಹ್ಯಾಂಗರ್ ಮಾಡಿಕೊಡ್ರಿ ಸರ್ ಅಂತ ಕೇಳಿಗೆ ಬಂದಾನ ಕಾಣಿಸ್ತದೆ ಅಂದ್ರು. ಆ ಹುಡುಗ ಮುಂದೆ ಬಂದ, ಏನಪ್ಪಾ what is what is the problem ಅಂತ ಕೇಳಿದ್ರು. ನೋ ಪ್ರಾಬ್ಲಮ್ ಸರ್, ನನಗೊಂದು ತೊಂದರೆ ಆಗಿದೆ ಸರ್. ಏನು ಸರ್? ನಂದು ಇಂಟರ್ವ್ಯೂ ಮುಗಿದ ಮೇಲೆ ಅವರು ದುಡ್ಡು ಕೊಡ್ತೀವಿ ನಿಮ್ಮ ಟ್ರಾವೆಲ್ ಖರ್ಚು ಅಂತ ಹೇಳಿದ್ರು ಸರ್. ನಮಗೆ ಏಳು ರೂಪಾಯಿ ಜಾಸ್ತಿ ಕೊಟ್ಟಾರೆ ಸರ್ ಅವರು. ನಾನು ಆ್ಯಕ್ಚುಯಲ್ ಖರ್ಚು ಎಷ್ಟಾಗಿದೆ, ಏಳು ರೂಪಾಯಿ ಜಾಸ್ತಿ ಕೊಟ್ಟಾರ. ನಾನು ಜಾಸ್ತಿ ಕೊಡಬೇಡ್ರಿ ತಗೋರಿ ಅಂತ ವಾಪಸ್ ಕೊಟ್ಟೆ. ಇಲ್ಲಪ್ಪ ಅಕೌಂಟ್ ಕ್ಲೋಸ್ ಮಾಡಿ ತೊಗೊಂಡು ಹೋಗಿ ನೀನು ಎಂಜಾಯ್. ಆಗಿನ ಕಾಲ ಏಳು ರೂಪಾಯಿ ದೊಡ್ಡ ಅಮೌಂಟ್, ಈಗಿನ ಕಾಲದ ಏಳ್ನೂರು ರೂಪಾಯಿ ಆಗ್ಬೋದೇನೋ ಅಥವಾ ಏಳು ಸಾವಿರ ಆಗ್ಬೋದು, ಗೊತ್ತಿಲ್ಲ.
ತೊಗೊಂಡು ಹೋಗು ಅಂತಂದ್ರು. ನನಗೆ ಯಾಕೋ ಮನಸ್ಸು ಬರವಲ್ದು ಸರ್, ನಂದಲ್ಲದು ಏಳು ರೂಪಾಯಿ, I want to give it back ಅಂದರು. You want to give the money back? Give me. He stretched his hand, took the seven rupees, put in his pocket and went further. ಮುಂದೆ ಹೋಗೊಂದು ಹತ್ತು ಹೆಜ್ಜೆ ಹೋದ ತಿರುಗಿ ಹೇಳಿದ್ರಂತ, come and see me tomorrow morning at ten thirty ಅಂದರು. ಆ ಒಂದು ಇಂಟರ್ವ್ಯೂ ಮುಗಿದಾಗ ಮತ್ತೆ ಯಾಕೆ ಹೋಗ್ಬೇಕು, ಮತ್ತೆ ಅನ್ನೊಂದು ಚಾನ್ಸ್ ಸಿಕ್ತಲ್ಲ ರಾಮನ್ ಬೆಟ್ಟ ಪರವಾಗಿಲ್ಲ ಅಂದ. ಮರುದಿವ್ಸ ಮುಂಜಾನೆ ಹತ್ತುವರೆಗೆ ಹೋದ. ರಾಮನ್ ಹೇಳಿದ್ರಂತ, son, you failed in the physics test but passed in the honesty test. I have created one more post, join ಅಂದರು. ಆ ಹುಡುಗ ಜಾಯಿನ್ ಆದ. He became a, a great physicist, went to U S, become a F R S and became a Nobel laureate. Doctor S. Chandrasekhar. S. Chandrasekhar ಒಂದು ಆರ್ಟಿಕಲ್ ಬರೀತಾರೆ, seven rupees that change the course of my life ಅಂತ. ಅಲ್ಲ, ಏಳು ರೂಪಾಯಿ ಕಿಸೆದ ಹಾಕೊಂಡು ಸಿನಿಮಾ ನೋಡಿದ್ರೆ ಚಂದ್ರಶೇಖರ್ ಹೆಸರೇ ಗೊತ್ತಿದ್ದಿಲ್ಲ ಯಾರಿಗೂ. Seven rupees change the purpose. This you should not forget in your life. Never choose dishonest methods to do anything else. ಮಗ್ಗಲ್ನವ್ರು copy ಮಾಡು ಅಂತ ಕೊಟ್ಟರು ಕೂಡ ನಿನ್ನ ಪೇಪರ್ ನಿನಗೆ, ನನ್ನ ಪೇಪರ್ ನನಗಂತ ಹೋಗ್ಬೇಕು. ನನಗೆ ನನ್ನ ಪೇಪರ್ ನನಗೆ ಆಗ್ಬೇಕು ಅದ್ ಕಡೆಗೆ. Honesty is perhaps the only way that can save us.